ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮೇಕಪ್ ಲುಕ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಬೇಸಿಕ್ ಲುಕ್ ಬಿಗಿನರ್ಸಿಗೆ. ಓಕೆ, ತಡ ಮಾಡದೆ ಮೇಕಪ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಲಾಸ್ಟಲ್ಲಿ ಮೇಕಪ್ ವಿಡಿಯೋ ಹೇಗೆ ಬಂದಿತ್ತಂತ ಕಮೆಂಟ್ನಲ್ಲಿ ತಿಳಿಸಿ. ನಾನು ಸ್ನಾನ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಮುಖಕ್ಕೆ ಕೂಡ ಏನೂ ಹಾಕಿಲ್ಲ, ಲಿಪ್ ಬಾಮ್ ಬಂದುಬಿಟ್ರೆ ಮುಖಕ್ಕೆ ಏನೇನೂ ಹಾಕಿಲ್ಲ ನೋಡಿ. ವಿತೌಟ್ ಮೇಕಪ್ ಹೀಗಿದೆ.
ಇವಾಗ ಮೇಕಪ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವಾಗ
ಫಸ್ಟಿಗೆ ಮೇಕಪ್ಪು ಚೆನ್ನಾಗಿ ಕೂರಬೇಕು ಮತ್ತು ಲಾಂಗ್ ಲಾಸ್ಟಿಂಗ್ ಇರಬೇಕಂದ್ರೆ ಐಸ್ ಕ್ಯೂಬಿಂದ ಮುಖ ರಬ್ ಮಾಡಬೇಕು, ಒಂದು 5 to 10 seconds ಅಷ್ಟೇ.
ಓಕೆ ಗೈಸ್, ಇವಾಗ ಐಸ್ ಕ್ಯೂಬ್ ಎಲ್ಲ ರಬ್ ಮಾಡ್ಕೊಂಡಿದ್ದಾಯಿತು. ಫಸ್ಟು ಪ್ರೈಮರ್ ಯೂಸ್ ಮಾಡಬೇಕು. ಪ್ರೈಮರ್ ಇಲ್ಲ ಅಂತ ಅಂದರೆ ಅಲೋವೆರಾ ಜೆಲ್ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡೋದು ಬಂದು ವಾವ್ ಅವ್ರದ್ದು, ತುಂಬಾ ಚೆನ್ನಾಗಿರುತ್ತೆ. ಇದು ಕೆಮಿಕಲ್ ಏನಿರಲ್ಲ ಇದರಲ್ಲಿ, ಅದಕ್ಕೋಸ್ಕರ ಅಲೋವೆರಾ ಜೆಲ್ ಕೂಡ ಪ್ರೈಮರ್ ಥರನೇ ವರ್ಕ್ ಮಾಡುತ್ತೆ. ಓಕೆ ಫ್ರೆಂಡ್, ಇವಾಗ ಅಲೋವೆರಾ ಜೆಲ್ ಹಚ್ಕೊಂಡಿದ್ದಾಯಿತು. ಇವಾಗ ಮಾಯ್ಶ್ಚರೈಸರ್ ನಿವಿಯಾ ನಾನು ಯೂಸ್ ಮಾಡೋದು. ನಿಮ್ಮ ಹತ್ರ ಯಾವುದಿದೆ, ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು ಯೂಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್, ಇವಾಗ ಅಲೋವೆರಾ ಮತ್ತು ಮಾಯ್ಶ್ಚರೈಸರ್ ಹಚ್ಕೊಂಡಿದ್ದಾಯಿತು. ನೆಕ್ಸ್ಟು ಸನ್ಸ್ಕ್ರೀನು. ನಾನು ಯೂಸ್ ಮಾಡೋ ಸನ್ಸ್ಕ್ರೀನ್ ಬಂದು ಮಿನಿಮಲಿಸ್ಟ್ ಅಂತ, ಅದು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಬುಕ್ ಮಾಡಿದ್ದೀನಿ. ಬರೋವರೆಗೂ ಸದ್ಯಕ್ಕೆ ಇಲ್ಲಿ ನಮ್ಮ ಉಳಿಯಾರಲ್ಲಿ ಯಾವ್ದು ಸಿಗ್ತೋ ಅದು ಯೂಸ್ ಮಾಡ್ತಿದ್ದೀನಿ. ಲ್ಯಾಕ್ಮಿ ಸಿಕ್ತೋ ಅದು ಯೂಸ್ ಮಾಡ್ತಿದ್ದೀನಿ. ತಪ್ಪದೆ ಎಲ್ಲರೂ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಸ್ಕಿನ್ ಡ್ಯಾಮೇಜ್ ಆಗಲ್ಲ, ಟ್ಯಾನ್ ಆಗಲ್ಲ. ಅದಕ್ಕೋಸ್ಕರ ಈ ಥರ ಹಿಂಗೆ ಎರಡು ಬೆರಳಿಗೆ ಹಾಕ್ಕೋಬೇಕು. ಯಾವತ್ತೇ ಆಗಲಿ ನೆಕ್ಕಿಗೆ ಕೂಡ ಮೇಕಪ್ ಮಾಡ್ಕೊಳ್ಳಿ, ಇಲ್ಲ ಮುಖನೇ ಒಂಥರ ಕುತ್ತಿಗೆನೇ ಒಂಥರ ಕಾಣಿಸ್ಬಿಡತ್ತೆ. ಅದಕ್ಕೋಸ್ಕರ ಮನೆ ಒಳಗಿದ್ರೂ ಅಷ್ಟೇ, ಆಚೆ ಇದ್ದರೂ ಅಷ್ಟೇ ಸನ್ಸ್ಕ್ರೀನ್ ತಪ್ಪದೆ ಯೂಸ್ ಮಾಡಿ. ನಾನು ಬುಕ್ ಮಾಡಿರೋ ಸನ್ಸ್ಕ್ರೀನ್ ಬಂದಾಗ ಡೆಫಿನೆಟ್ಲಿ ತೋರಿಸ್ತೀನಿ. ಅದು ತುಂಬಾ ಚೆನ್ನಾಗಿದೆ, ಆಲ್ ಸ್ಕಿನ್ ಟೈಪಿಗೆ ಸೂಟ್ ಆಗುತ್ತೆ. ನಾನು ನೋಡೋಣ ಅಂತ ತರಿಸಿದ್ದೆ, ತುಂಬ ಇಷ್ಟ ಆಯಿತು, ಅದಕ್ಕೆ ಇನ್ನೊಂದು ಬುಕ್ ಮಾಡಿದ್ದೀನಿ. ಓಕೆ ಗೈಸ್, ಇವಾಗ ಸನ್ಸ್ಕ್ರೀನ್ ಹಾಕಿ ಒಂದು 5 ಮಿನಿಟ್ಸ್ ಬಿಡಬೇಕು, ಯಾಕಂದರೆ ಚೆನ್ನಾಗಿ ಅಬ್ಸರ್ಬ್ ಆಗಬೇಕು ಸನ್ಸ್ಕ್ರೀನು ಸ್ಕಿನ್ಗೆ. ಅದಕ್ಕೋಸ್ಕರ ಒಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮಗೆ. ಓಕೆ ಫ್ರೆಂಡ್, ಇವಾಗ ಸನ್ಸ್ಕ್ರೀನ್ ಹಚ್ಚಿ ಒಂದು 5 ಮಿನಿಟ್ಸ್ ಆಗಿದೆ. ಇವಾಗ ಫೌಂಡೇಶನ್ ಹಾಕಬೇಕು. ನನ್ನ ಹತ್ರ ಲ್ಯಾಕ್ಮಿದೊಂದು ಮತ್ತು ಡಾಸ್ಲರ್ದೊಂದು ಎರಡು ಇದೆ ಫೌಂಡೇಶನ್. ಬಟ್ ಇವತ್ತು ಇದು ಯೂಸ್ ಮಾಡ್ತಿದ್ದೀನಿ, ಯಾಕಂದರೆ ಇದು ಹೆವಿ ಇಲ್ಲ, ಫುಲ್ ಕವರೇಜ್ ಇಲ್ಲ, ಮೀಡಿಯಮ್ ಕವರೇಜ್. ಅದಕ್ಕೆ ಇದು ಸ್ವಲ್ಪ ಜಾಸ್ತಿ ಕವರೇಜ್ ಐತೆ, ಅದಕ್ಕೆ ಬೇಡ ಅಂತ ಡಾಸ್ಲರ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಇದು ಈ ಥರ ಇದೆ. ಓಕೆ, ಇವಾಗ ಈ ಥರ ಒಂದು ಬ್ಯೂಟಿ ಬ್ಲೆಂಡರ್ ಹೆಲ್ಪಿಂದ ಎಲ್ಲ ಬ್ಲೆಂಡ್ ಮಾಡ್ಕೋಬೇಕು. ಫಸ್ಟು ಇನ್ನೇನು ಮೇಕಪ್ ಮಾಡ್ಕೊಳ್ತಿದ್ದೀವಿ ಅನ್ನೋ ಟೈಮಲ್ಲಿ ಒಂದು 5 ನಿಮಿಷ ಬ್ಯೂಟಿ ಬ್ಲೆಂಡರ್ ನೀರಲ್ಲಿ ನೆನಾಕಿ ಫುಲ್ಲು ಕ್ವೀಸ್ ಮಾಡ್ಕೊಂಬರಬೇಕು, ಸ್ವಲ್ಪನೂ ಇರ್ದಿಲ್ದಂಗೆ. ನೆಕ್ಸ್ಟ್ ಇವಾಗೆಲ್ಲ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳೋಣ. ಈ ಥರ ರಬ್ ಮಾಡಬಾರ್ದು, ಜಸ್ಟ್ ಹಿಂಗೆ ಹಿಂಗೆ ಟ್ಯಾಪ್ ಮಾಡಬೇಕಷ್ಟೇ. ಫ್ರೆಂಡ್, ಇವಾಗ ಫುಲ್ ಎಲ್ಲ ನಾನು ಟ್ಯಾಪ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪನೂ ಯಾವ ಕಡೆನೂ ಏನೂ ಇಲ್ಲ. ಇದೇನು ಫುಲ್ ಕವರೇಜ್ ಏನಿಲ್ಲ, ಮೀಡಿಯಮ್ ಕವರೇಜ್ ಅಷ್ಟೇ. ಅದಕ್ಕೆ ನ್ಯಾಚುರಲ್ ಮೇಕಪ್ ಲುಕ್ ಥರನೇ ಕಾಣಿಸ್ತಿದೆ ಮುಖ. ನೆಕ್ಸ್ಟ್ ಇವಾಗ ನಾವು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡಬೇಕು. ಹತ್ರ ಇದೊಂದಿದೆ ಫಿಟ್ಮಿ ಮೆಬಿಲಿಯನ್ ಅವ್ರದ್ದು, ಒಂದು ಲ್ಯಾಕ್ಮೆ ಒಂದಿದೆ. ಇದು ಇವತ್ತು ಇದು ಯೂಸ್ ಮಾಡ್ತಿಲ್ಲ, ಇದು ಯೂಸ್ ಮಾಡ್ತಾಯಿದ್ದೀನಿ. ಇದು ಹೆವಿ ಅನಿಸತ್ತೆ, ಅದಕ್ಕೆ ಇದು ಲೈಟ್ ವೆಯ್ಟ್ ಆಗಿದೆ, ಸೊ ಅದಕ್ಕಾಗಿ. ಓಕೆ ಫ್ರೆಂಡ್, ಇವಾಗ ಪೌಡರ್ ಹಚ್ಕೊಳ್ತಿದ್ದೀನಿ.
ಫ್ರೆಂಡ್, ಇವಾಗ ಕಾಂಪ್ಯಾಕ್ಟ್ ಪೌಡ್ರ್ ಹಚ್ಕೊಂಡಿದ್ದೆಲ್ಲ ಆಯಿತು. ನೆಕ್ಸ್ಟು ಐಬ್ರೋ ಫಿಲ್ ಮಾಡ್ಕೊಳ್ತೀನಿ.
Eyebrow pencil. Okay friend, ಇವಾಗ ಐಬ್ರೋ ಎಲ್ಲ ಫಿಲ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟು ಕಾಜಲ್ ಹಚ್ಕೊಳ್ತಿದ್ದೀನಿ. ಕಾಜಲ್ ಕೂಡ ಮೆಬಿಲಿಯನ್ ಅವ್ರದ್ದೇನೆ, ಚೆನ್ನಾಗಿರತ್ತಂತ.
ಓಕೆ ಗೈಸ್, ಇವಾಗ ಕಾಜಲ್ ಅಪ್ಲೈ ಮಾಡಿದ್ದಾದಮೇಲೆ ಮಸ್ಕರ ಯೂಸ್ ಮಾಡ್ತಿದ್ದೀನಿ, ಡಾಸ್ಲರ್ ಅವ್ರದ್ದು. ಓಕೆ ಗೈಸ್, ಇವಾಗ I shadow use ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡ್ತಿರೋ ಕಲರ್ ಬಂದು ಇದು. ಇವಾಗ I shadow ಕೂಡ ಕಂಪ್ಲೀಟ್ ಆಯಿತು, ನೀವು ನೋಡ್ಬೋದು. ನೆಕ್ಸ್ಟ್ ಇವಾಗ ನಾವು ಐಲೈನರ್ ಅಪ್ಲೈ ಮಾಡೋಣ. ಬಟ್ ನನಗೇನು ಇಷ್ಟ ಆಗಲ್ಲ ಐಲೈನರ್, ಬಟ್ ಮೇಕಪ್ಪಿಗೋಸ್ಕರ ನಿಮಗೆ ತೋರ್ಸೋಕ್ಕೋಸ್ಕರ ಅಪ್ಲೈ ಮಾಡ್ತಿದ್ದೀನಿ ಅಷ್ಟೇ. ಓಕೆ ಗೈಸ್, ಇವಾಗ ಐಲೈನರ್ ಕೂಡ ಅಪ್ಲೈ ಮಾಡಿದ್ದಾಯಿತು. ನೆಕ್ಸ್ಟು ಲಾಸ್ಟ್ ಒನ್ನು ಲಿಪ್ಸ್ಟಿಕ್ಕು. ನಾನು ಯೂಸ್ ಮಾಡ್ತಿರೋದು ಬಂದು ಇದು. ಆ್ಯಕ್ಚುಲಿ ಇದು ಲಿಪ್ ಲೈನರ್, ಬಟ್ ಲಿಪ್ಸ್ಟಿಕ್ ಥರನೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮ್ಯಾಟ್ ಫಿನಿಶ್ ಕೊಡುತ್ತೆ.
ನೆಕ್ಸ್ಟ್ ಒಂದು ಬಿಂದಿ ಇಟ್ಕೊಳ್ಳೋಣ. ಎಷ್ಟೇ ಮೇಕಪ್ ಮಾಡ್ಕೊಂಡು ಒಂದು ಹಣೆಗೆ ಏನಿಲ್ಲ ಅನ್ನೋದು ಏನು ಪ್ರಯೋಜನ?
ಇವಾಗ ಫೈನಲ್ ಲುಕ್ ತೋರಿಸ್ತೀನಿ. ನಾನು ಸ್ವಲ್ಪ ರೆಡಿಯಾಗಿ ನಿಮಗೆ ಇದೇ ಥರ ತೋರಿಸಿದ್ರೆ ಮೇಕಪ್ ಅಷ್ಟು ಒಂಥರ ಓಕೆ ಓಕೆ ಅನ್ಸಲ್ಲ, ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕಾಗಿ ನಾನು ಫೈನಲ್ ಮೇಕಪ್ ಲುಕ್ ತೋರಿಸ್ತೀನಿ ರೆಡಿಯಾಗಿ. Welcome back guys, this is final makeup look. ಹೇಗೆ ಬಂದಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಏನು ಕೇಕಿ ಕೇಕಿ ಅನ್ನಿಸ್ತಿಲ್ಲ, ಓವರ್ ಅನ್ನಿಸ್ತಿಲ್ಲ, ನ್ಯಾಚುರಲ್ ಬ್ಯೂಟಿ ಥರನೇ ಇದೆ ನೋಡಿ ಬೇಕಿದ್ರೆ.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮೇಕಪ್, ನನಗೆ ತುಂಬಾ ಇಷ್ಟ ಆಯಿತು. ಮೇಕಪ್ ಮಾಡ್ಕೊಳ್ಳುವಾಗ ಒಂಥರ ಕೆಕೆ ಕೆಕೆ ಅನಿಸುತ್ತೆ, ಒಂದು 10-15 ನಿಮಿಷ ಬಿಟ್ಟು ನೋಡಿದ್ರೆ ಸೆಟ್ ಆದರೆ ತುಂಬಾ ಚೆನ್ನಾಗಿ ಬಂದಿರತ್ತೆ ಮೇಕಪ್ಪು. ನೀವು ನನ್ನೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ನೀವೇ ನೋಡಿರೋಂಗೆ ತುಂಬ ಹೆವಿ ಪ್ರಾಡಕ್ಟ್ ಏನು ಯೂಸ್ ಮಾಡಿಲ್ಲ, ಏನಿಲ್ಲ. ಈ ಥರದ್ದೇ ಮೇಕಪ್ಗಳ ವೀಡಿಯೋ ಬೇಕು ಇನ್ನು ಮುಂದಕ್ಕೆ ಅಂತಂದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ವೀಡಿಯೋಗಳು ಮಾಡ್ತೀನಿ. ಸುಮ್ಮನೆ ನಿಮಗೋಸ್ಕರ ಅಂತಲೇ ಮಾಡಿದ್ದೀನಿ ವೀಡಿಯೋ, ಎಲ್ಲೂ ಯಾವ ಫಂಕ್ಷನ್ ಇಲ್ಲ ಏನೂ ಇಲ್ಲ, ವೀಡಿಯೋಗೋಸ್ಕರ ಅಂತಲೇ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ತಪ್ಪದೆ ತಿಳಿಸಿ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸಿಂಪಲ್ ಅಷ್ಟೇ ಗೈಸ್ ಮೇಕಪ್ಗಳು ಮಾಡ್ಕೊಳ್ಳೋದು, ತುಂಬ ಹೆವಿ ಏನಿರಲ್ಲ, ಸಿಂಪಲ್ ಅಷ್ಟೇ. ತುಂಬ ಜನ ಹಾಗೆ ಹಿಂಗೆ ಅಂತ ಅಂದ್ಕೊತಾರೆ, ಸಿಂಪಲಾಗಿ ಕೂಡ ಮೇಕಪ್ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ ನೋಡಿ, ಕಲ್ತ್ಕೊಳ್ಳಿ. ನೆಕ್ಸ್ಟ್ ಏನಾದರೂ ಮೇಕಪ್ ಬೇಕು ಅಂದರೆ ಹೇಳಿ, ತಿಳಿಸ್ಕೊಡ್ತೀನಿ. ಮತ್ತು ಮರೀದೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ನನಗೆ ಪ್ಲೀಸ್. ನನಗೂ ಒಂದು ಖುಷಿ ಆಗುತ್ತೆ, ಎನ್ಕರೇಜ್ ಆಗುತ್ತೆ ವೀಡಿಯೋ ಮಾಡೋಕ್ಕೆ, ಅದಕ್ಕೋಸ್ಕರ ಗೈಸ್ ಪ್ಲೀಸ್. ಓಕೆ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.